ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಎಲ್ಲೆಡೆ ಹೃದಯಾಘಾತದ ಅವಘಡ ಸಂಭವದ ಹಿನ್ನೆಲೆಯಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸಂಚಾರಿ ಆರೋಗ್ಯ ಚಿಕಿತ್ಸಾ ಬಸ್ನಲ್ಲಿ ಹೃದಯ ಕ್ಯಾನ್ಸರ್ ಸಂಬಂಧಿ ಪರೀಕ್ಷೆಗಳು. ನಾರಾಯಣ ಹೃದಯಾಲಯದಿಂದ ಸುಸಜ್ಜಿತ ಬಸ್ನಲ್ಲಿ ಕೈಗೊಳ್ಳಲಾಗುವ ಪರೀಕ್ಷೆಗಳಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಅವರಿಂದ ಚಾಲನೆ. ನೂರಾರು ಜನರಿಗೆ ಉಚಿತ ತಪಾಸಣೆ. ತಾಲೂಕು ಒಕ್ಕಲಿಗರ ಸಂಘದಿಂದ ತಾಲೂಕಿನ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಪಟ್ಟಣದ ಬಿಜಿಎಸ್ ಸಮುದಾಯ ಭವನದಲ್ಲಿ ಜುಲೈ 20ರಂದು ಆಯೋಜನೆ. ಶ್ರೀ ಶಂಭುನಾಥ ಸ್ವಾಮೀಜಿ ಉಪಸ್ಥಿತಿ. ಜುಲೈ 16ರಂದು ವಿದ್ಯಾರ್ಥಿಗಳಿಗೆ ಸಂಘದ ಕಚೇರಿ ಮಾಹಿತಿ ಒದಗಿಸುವಂತೆ ಮನವಿ ಮಾಡಿದ ಸಂಘದ ಪದಾಧಿಕಾರಿಗಳು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಕೆಲ ಗ್ರಾಮಗಳಲ್ಲಿರುವ ಶೀಳೆಖ್ಯಾತ ಜನಾಂಗದ ಮಂದಿಯನ್ನ ಸರ್ಕಾರದ ಸವಲತ್ತುಗಳಿಂದ ದೂರ. ತಾಲೂಕು ಕಂದಾಯ ಇಲಾಖೆಯಿಂದ ಜನಾಂಗಕ್ಕೆ ಸಿಗದ ಜಾತಿ ಮತ್ತು ಆದಾಯ ಪ್ರಮಾಣದ ಪತ್ರ. ಶೀಘ್ರ ಶೀಳೆಖ್ಯಾತ ಜನಾಂಗ ಸಮಸ್ಯೆ ಬಗೆಹರಿಸುವಲ್ಲಿ ತಾಲೂಕು ಆಡಳಿತ ಮುಂದಾಗಬೇಕೆಂದ ರೈತ ಸಂಘ. ತಾಲೂಕಿನಲ್ಲಿ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಎನ್ಆರ್ ಶಿವಕುಮಾರ್ ಆಯ್ಕೆ. ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರಿಂದ ಅಭಿನಂದನೆ. ಸ್ವಚ್ಛತೆ, ಕುಡಿಯುವ ನೀರಿನ ಜೊತೆಗೆ ಕಸ ವಿಂಗಡಿಸಿ ವೈಜ್ಞಾನಿಕ ವಿಲೇವಾರಿಗೆ ಮುಂದಾಗುವಂತೆ ಸೂಚನೆ. ವಾರ್ತೆಗಳ ವಿವರ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಓಲ್ಟೋ ಗ್ರೂಪ್ ಮತ್ತು ನಾರಾಯಣ ಹೆಲ್ತ್ ಸಹಯೋಗದೊಂದಿಗೆ ಸಂಚಾರಿ ಸಮುದಾಯ ಆರೋಗ್ಯ ಕೇಂದ್ರವು ಸುಸಜ್ಜಿತ ಬಸ್ನಲ್ಲಿ ಉಚಿತವಾಗಿ ಹೃದಯ ಮತ್ತು ಕ್ಯಾನ್ಸರ್ ಸಂಬಂಧಿತ ಪರೀಕ್ಷೆಗಳನ್ನು ಮಾಡಿಕೊಡಲಾಯಿತು. ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗ ಸಂಚಾರಿ ಆರೋಗ್ಯ ಕೇಂದ್ರದಲ್ಲಿ ವೆಲ್ನೆಸ್ ಅಂಡ್ ವೀಲ್ಸ್ ಸ್ಲೋಗನ್ ಹಿಡಿಯುವ ಮೂಲಕ ಶಾಸಕ ಸಿಎನ್ ಬಾಲಕೃಷ್ಣರವರು ಚಾಲನೆ ನೀಡಿ ಮಾತನಾಡಿ, ತಾಲೂಕು ಮಟ್ಟದಲ್ಲಿ ಸಂಚಾರಿ ಆರೋಗ್ಯ ಕೇಂದ್ರದಲ್ಲಿ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಉಚಿತವಾಗಿ ಪರೀಕ್ಷೆಗಳನ್ನು ನಡೆಸಲಾಗುತ್ತಿದೆ. ಜಿಲ್ಲೆಯಲ್ಲಿ ಆತಂಕಕಾರಿ ಬೆಳವಣಿಗೆಗಳು ಸಂಭವಿಸುತ್ತಿದ್ದು, ಆತಂಕ ಪಡುವ ಅವಶ್ಯಕತೆ ಇಲ್ಲ. ಅನೇಕ ಕಾರಣಗಳಿಂದ ಹೃದಯಾಘಾತ ಸಂಭವಿಸುತ್ತಿವೆ. ಹೃದಯಾಘಾತ ಸಂಭವಿಸಲು ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಬದಲಾದ ಜೀವನ ಶೈಲಿ, ವಂಶ ಪಾರಂಪರ್ಯ ಹೀಗೆ ಹತ್ತು ಹಲವಾರು ಕಾರಣಗಳಿವೆ. ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆಯಿಂದ ಕಾಯಿಲೆಗಳನ್ನು ತಡೆಗಟ್ಟಬಹುದು. ಕ್ಯಾನ್ಸರ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ ಎಲ್ಲ ಮಾದರಿಯ ಪರೀಕ್ಷೆಗಳನ್ನು ಮಾಡಿಸಿ ನಂತರ ಫಲಿತಾಂಶದ ವರದಿಯಲ್ಲಿ ಏನಿದೆ ಅದರ ಪ್ರಕಾರ ಚಿಕಿತ್ಸೆ ಪಡೆಯಬಹುದೆಂದು ತಿಳಿಸಿದರು. ಆರೋಗ್ಯ ಶಿಬಿರದಲ್ಲಿ X-ray, ECG, echo, breast scanner, screening ಸೇರಿದಂತೆ ರಕ್ತ ಪರೀಕ್ಷೆಗಳ ಉಚಿತ ಸೇವೆಯನ್ನ ಸಾರ್ವಜನಿಕರಿಗೆ ಒದಗಿಸಲಾಯಿತು. ನಾರಾಯಣ ಹೆಲ್ತ್ ಮ್ಯಾನೇಜರ್ ದೇವರಾಜ್ ನಾಯಕ್ ಮಾತನಾಡಿ, ಹೃದಯ ಸಂಬಂಧಿ ಹಾಗೂ ಕ್ಯಾನ್ಸರ್ ಸಂಬಂಧ ಕಾಯಿಲೆಗಳಿಗೆ ಸ್ಕ್ರೀನಿಂಗ್ ಪರೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಇದು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನಡೆಸಲಾಗಿದೆ. ಇದೀಗ ಹಾಸನ ಜಿಲ್ಲೆಯಲ್ಲಿ ಉಚಿತ ಹೃದಯ ಮತ್ತು ಕ್ಯಾನ್ಸರ್ ಪರೀಕ್ಷೆ ನಡೆಸಲಾಗುತ್ತಿದೆ. ಈಗಾಗಲೇ ಜಿಲ್ಲೆಯ 4 ತಾಲೂಕುಗಳಲ್ಲಿ ಇದರ ಉಪಯೋಗವನ್ನು ಸಾರ್ವಜನಿಕರಿಗೆ ಒದಗಿಸಲಾಗಿದ್ದು, ಮುಂದಿನ ಹಂತಗಳಲ್ಲಿ ಹೋಬಳಿ ಕೇಂದ್ರಗಳಲ್ಲಿ ಇದರ ಸೇವೆಯನ್ನು ನೀಡಲಾಗುವುದೆಂದರು. ತಾಲೂಕು ಆರೋಗ್ಯಾಧಿಕಾರಿ ಕೆಎನ್ ಕಿಶೋರ್ ಕುಮಾರ್, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎಆರ್ ಅನಿತಾ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಶಿವಲಿಂಗಯ್ಯ, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಮೋಹನ್ ಕಲ್ಕೆರೆ, ಬಾಲು ನಾಗಸಮುದ್ರ, ಶಂಕರಣ್ಣ, ಮೆಡಿಕಲ್ ವೆಂಕಟೇಶ್, ಓಲ್ಟೋ ಮ್ಯಾನೇಜರ್ ರಘು ಸೇರಿದಂತೆ ಆರೋಗ್ಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಒಂದು ಸಂಸ್ಥೆಯ ವತಿಯಿಂದ ವಿಶೇಷವಾಗಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇವತ್ತು ಹೃದ್ರೋಗ ತಪಾಸಣೆ, ಅದ್ರ ಜೊತೆಗೆ ಆಂಕಾಲಜಿ ಏನು ಕ್ಯಾನ್ಸರ್ನ ತಪಾಸಣೆಗೆ ಇವತ್ತು ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾರಾಯಣ ಹೃದಯಾಲಯದ ಮುಖ್ಯಸ್ಥರು ಮತ್ತು ಎಲ್ಲ ಹೃದ್ರೋಗ ತಜ್ಞರು ಹಾಗೂ ಸ್ಟಾಫ್ಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ಇತ್ತೀಚಿನ ದಿನಗಳಲ್ಲಿ ತುಂಬ ಆತಂಕಕಾರಿಯಾದಂಥ ಬೆಳವಣಿಗೆಗಳು ಬೆಳೀತಾ ಇದೆ. ಇವತ್ತು ನಮ್ಮ THO ಇದ್ದಾರೆ, AMO ಇದ್ದಾರೆ, ಮನುಷ್ಯರು ಹಾಗೂ ಎಲ್ಲ ನಮ್ಮ ರಕ್ಷಾ ಸಮಿತಿಯ ಸದಸ್ಯರುಗಳು ಕೂಡ ಇದ್ದಾರೆ, ಸಾರ್ವಜನಿಕ ಬಂಧುಗಳಿದ್ದಾರೆ. ನಾವೀಗಾಗಲೇ ಮಾನ್ಯ ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ನಿನ್ನೆ ಮಾನ್ಯ ರೇವಣ್ಣವರು ಕೂಡ ರಿಮ್ಸಲ್ಲಿ ನಾವೆಲ್ಲರೂ ಕೂಡ ಮೀಟಿಂಗ್ ಕೂಡ ಮಾಡಿದ್ದೇವೆ. ಇವತ್ತು ಮೆಗಾ ಒಂದು ಕ್ಯಾಂಪು ಜಿಲ್ಲೆನಲ್ಲಿ ಆಗಬೇಕು ಎಂಬತಕ್ಕಂಥ ಅಹವಾಲನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಆರೋಗ್ಯ ಇಲಾಖೆಗೂ ಕೂಡ ನಾವು ಇವತ್ತು ತಿಳಿಸ್ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಾರಾಯಣ ಹೃದಯಾಲಯ ವಿಶೇಷವಾಗಿ ಜನರಿಗೆ ಹತ್ತಿರವಾದಂಥ ಒಂದು ಸೇವೆಯನ್ನು, ಆ ಒಂದು ಗುಣಮಟ್ಟದ ಸೇವೆಯನ್ನು ಸಲ್ಲಿಸ್ತಾ ಇದೆ. ನಮಗೆ ತುಂಬ ಸಂತೋಷ. ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಇವತ್ತೀಗಾಗಲೇ ನಾನು ಮಾನ್ಯ ಡಾಕ್ಟರ್ ಮಹೇಶ್ ಅವರು, ನಾವು ನಮ್ಮ THO Kishore ಅವರು ಕೂಡ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಇದು ಅತಿ ಜರೂರಾಗಿ, ಏಕೆಂದರೆ ECG echo ಮಾಡೋದ್ರಿಂದ ECGನಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ತಿಳಿತದೆ. ಅಕಸ್ಮಾತ್ ಇನ್ನೂ ಕೂಡ ಎದೆ ನೋವು ವಗೈರೆ ಇದ್ದರೆ ಎಕೋದಲ್ಲಿ ತಿಳಿತದೆ. ಅಗತ್ಯತೆ ಇದ್ದರೆ TMTಗೆ ರೆಕಮೆಂಡ್ ಮಾಡ್ತಕ್ಕಂಥದ್ದಕ್ಕೆ, ಪ್ರಿಸ್ಕ್ರಿಪ್ಷನ್ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇರ್ತದೆ. ಅದಕ್ಕೆ ಆದ್ಯತೆ ನೀಡ್ತೀವಿ. ಯಾರೂ ಆತಂಕಕ್ಕೊಳಗಾಗಂಥದ್ದು ಬೇಡ. ಇದು ಕೋವಿಡ್ ಲಸಿಕೆಯಿಂದ ಯಾವುದೇ ಪರಿಣಾಮ ಆಗಿಲ್ಲ. ಏನೋ ಇತ್ತೀಚಿನ ತಜ್ಞರ ಒಂದು ಪ್ರಕಾರ ಆ ಕೋವಿಡ್ ಯಾರಿಗೆ ಬಂದಿತ್ತು, ಬೇರೆ ಬೇರೆ ಏನೋ ಶುಗರು ಮತ್ತು BP ಇದ್ದಂಥವ್ರಿಗೆ ಬೇರೆ ಬೇರೆ ಸೈಡ್ ಎಫೆಕ್ಟ್ ಆಗಿದೆ ಅಂತ ಕೆಲವು ತಜ್ಞ ವೈದ್ಯರುಗಳು ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ.
ಯಾರೇ ಆತಂಕಕ್ಕೊಳಗಾಗೋದು ಬೇಡ. ಈಗಿನ ಆಹಾರ ಪದ್ಧತಿಗಳು ಈಗಾಗಲೇ ಮಾನ್ಯ ತಜ್ಞರು, ಜಯದೇವ ಹೃದ್ರೋಗ ಸಂಸ್ಥೆಯ ಮಾನ್ಯ ನಿರ್ದೇಶಕರು, ನಮ್ಮ ಸಹೋದರರಾದ ಡಾಕ್ಟರ್ ಮಂಜುನಾಥ್ ಇರ್ಬೋದು, ಸಾಗರ್ ಅಪೋಲೋ ಡಾಕ್ಟರ್ ಕಿಶೋರ್ ಇರ್ಬೋದು, ನಮ್ಮ ನಾರಾಯಣ ಹೃದಯಾಲಯದ ಡಾಕ್ಟರ್ ನಮ್ಮದು ದೇವಿಶೆಟ್ಟಿ ಸರ್ ಇರ್ಬೋದು.
ತಾಲೂಕು ಒಕ್ಕಲಿಗರ ಸಂಘದಿಂದ ಜುಲೈ 20ರ ಭಾನುವಾರದಂದು ಬಿಜೆಎಸ್ ಕಲ್ಯಾಣ ಮಂಟಪದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ತಾಲೂಕು ಅಧ್ಯಕ್ಷರಾದ ಎವಿ ಜೈಪಾಲ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಬುಧವಾರದಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಸಮುದಾಯದಲ್ಲಿನ ಗ್ರಾಮೀಣ ಪ್ರತಿಭೆಗಳನ್ನು ಬೆನ್ನುತಟ್ಟುವ ಕೆಲಸ ಹಾಗೂ ಈ ಮಕ್ಕಳ ಸಾಧನೆ ಇತರೆ ಮಕ್ಕಳಿಗೂ ಪ್ರೇರಣೆಯಾಗಲಿ ಎಂಬ ಕಾರಣಕ್ಕೆ 6 ವರ್ಷಗಳಿಂದ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಅದರಂತೆ ಈ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಹಾಗೂ ಪಿಯುಸಿಯಲ್ಲಿ 85%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಗುವುದೆಂದು ತಿಳಿಸಿದರು. ಚನ್ನರಾಯಪಟ್ಟಣ ತಾಲೂಕಿನ ಒಕ್ಕಲಿಗರ ಜನಾಂಗದ 2024-25ನೇ ವರ್ಷದ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 85%ಕ್ಕೂ ಹೆಚ್ಚಿನ ಅಂಕ ಗಳಿಸಿರುವ ಮಕ್ಕಳು ಜುಲೈ 16ರ ಒಳಗೆ ತಾಲೂಕು ಒಕ್ಕಲಿಗರ ಸಂಘದ ಕಚೇರಿಯಲ್ಲಿ ಅರ್ಜಿಯನ್ನು ಪಡೆದು ಭರ್ತಿ ಮಾಡಿ ತಮ್ಮ ಅಂಕಪಟ್ಟಿಗಳೊಂದಿಗೆ ಟಿಸಿ ನಕಲು ಪ್ರತಿಯೊಂದನ್ನು 2 ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರದೊಂದಿಗೆ ಅರ್ಜಿ ಸಲ್ಲಿಸಬೇಕೆಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಗೌರವಾಧ್ಯಕ್ಷ ಜೆ ಶಿವೇಗೌಡ, ಉಪಾಧ್ಯಕ್ಷ ಎಂಆರ್ ಸತ್ಯಕುಮಾರ್, ಕಾರ್ಯದರ್ಶಿ ಬಿಎನ್ ರವಿ, ಸಂಘಟನಾ ಕಾರ್ಯದರ್ಶಿ ಬಿ ರಾಜೇಶ್ ಉಪಸ್ಥಿತರಿದ್ದರು.
ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಆರನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, 2024-25ನೇ ಸಾಲಿನಲ್ಲಿ ವಿದ್ಯಾರ್ಥಿಗಳು 85% ಮೇಲ್ಪಟ್ಟಂಥ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅವರ ಅಂಕಪಟ್ಟಿ ಮತ್ತು ಇದನ್ನು ನಮ್ಮ ಸಂಘದ ಕಚೇರಿಗೆ ತಂದು ತಲುಪಿಸಬೇಕಾಗಿ ವಿನಂತಿಸುತ್ತಿದ್ದೇವೆ. ನಮ್ಮ 16/7/2025 ಕೊನೆಯ ದಿನವಾಗಿದ್ದು, ಆ ದಿನದೊಳಗಡೆ ಅವರ ಅಂಕಪಟ್ಟಿಯನ್ನು ನಮ್ಮ ಸಂಘದ ಕಚೇರಿಗೆ ತಲುಪಿಸಬೇಕಾಗಿ ವಿನಂತಿ. ಭಾನುವಾರ ಸಮುದಾಯ ಭವನದಲ್ಲಿ, ಬಿಜೆ ಸಮುದಾಯ ಭವನದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಕಾರ್ಯಕ್ರಮದಲ್ಲಿ ಶಂಭುನಾಥ ಸ್ವಾಮೀಜಿ ಅವರು, ಎಲ್ಲ ಮುಖಂಡರು.
ಶಂಭುನಾಥ ಸ್ವಾಮೀಜಿಯವರು, ನಮ್ಮ ಸಮಾಜದ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸುತ್ತಿದ್ದಾರೆ.
ಮಹಾಸ್ವಾಮೀಜಿಗಳಾದಂಥ ಶಂಭುನಾಥ ಸ್ವಾಮೀಜಿಯವ್ರನ್ನ ಇನ್ವೈಟ್ ಮಾಡಿದ್ವಿ. ಮತ್ತು ಚಂದ್ರಶೇಖರ್ ಗುರೂಜಿಯವರು, ಆಮೇಲೆ ನಮ್ಮ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾದಂಥ ಬಾಲಕೃಷ್ಣ ಅವ್ರನ್ನ, ಆಮೇಲೆ ನಮ್ಮ ಮಾಜಿ MLC ಅವರಾದಂಥ ಗೋಪಾಲ ಸ್ವಾಮಿ ಅವ್ರನ್ನ, ಮತ್ತು ಮಾಜಿ MLA ಆದಂಥ ಪುಟ್ಟೇಗೌಡ್ರನ್ನ, ಮತ್ತು ಅಣತೆ ಆನಂದಣ್ಣ ಅವ್ರನ್ನ, ಈ ಥರನ ಎಲ್ಲರನ್ನೂ ಇನ್ವೈಟ್ ಮಾಡಿ ನಮ್ಮ ಜನಾಂಗದ ಮಕ್ಕಳಿಗೆ ಪ್ರೋತ್ಸಾಹ ನೀಡೋದ್ರಿಂದ ಇದು 6ನೇ ವರ್ಷದ ಕಾರ್ಯಕ್ರಮ.
ಗೋಪಾಲಸ್ವಾಮಿಯವರು,
ಪ್ರತಿ ವರ್ಷದಂತೆ ಈ ವರ್ಷವೂ ಚೆನ್ನಾಗಿ ಮಾಡಿ ಎಲ್ಲರಿಗೂ ಉತ್ತೇಜನ ಕೊಡೋಕ್ಕೋಸ್ಕರನೇ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ನಮ್ಮ ತಾಲೂಕು ಒಕ್ಕಲಿಗ ಸಂಘದಿಂದ. ಜಿಲ್ಲಾ ಒಕ್ಕಲಿಗ ಸಂಘದ ನಿರ್ದೇಶಕರಾದಂಥ ಮಂಜೇಗೌಡ್ರನ್ನ ಮತ್ತು ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದಂಥ ಹಾಸನ್ ರಘುಗೌಡ್ರನ್ನ ಇನ್ವೈಟ್ ಮಾಡಿದ್ದೀವಿ.
ನಿರ್ದೇಶಕ.
ಆಮೇಲೆ SLC ಮಕ್ಕಳು 16ನೇ ತಾರೀಕು ಕೊನೆ ದಿನಾಂಕ ಆಗಿರುತ್ತೆ. ಅಷ್ಟರೊಳಗೆ ನಮ್ಮ ಕಚೇರಿಗೆ ಬಂದು 2 ಫೋಟೋ, ಆಧಾರ್ ಕಾರ್ಡ್ ಅಲ್ಲ TC ಮತ್ತು ಮಾರ್ಕ್ಸ್ ಕಾರ್ಡ್ ಜೆರಾಕ್ಸು ಮತ್ತು ಅರ್ಜಿಯನ್ನು ಅಷ್ಟರೊಳಗೆ ಕೊಡಬೇಕು ಅಂತ ನಮ್ಮ ಮಕ್ಕಳಲ್ಲಿ ಮತ್ತು ಪೋಷಕರಲ್ಲಿ ವಿನಂತಿ ಮಾಡ್ತೀನಿ. ನಮ್ಮ ಸಂಘದ ಕಚೇರಿ ಬಂದು ಗಾಂಧಿ ಸರ್ಕಲ್ಲು ಶ್ರೀರಾಮ ರಸ್ತೆಯಲ್ಲಿರುತ್ತೆ. ದಯಮಾಡಿ ಪೋಷಕರು ಮತ್ತು ಮಕ್ಕಳು ಆದಷ್ಟು ಬೇಗ ತಂದು ನಮ್ಮ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಮನವಿ ಮಾಡ್ತೀನಿ. 20ನೇ ತಾರೀಕು ಕಾರ್ಯಕ್ರಮ ಇದೆ BGS ಸಮುದಾಯ ಭವನದಲ್ಲಿ. ದಯಮಾಡಿ ಎಲ್ಲರೂ ಬರಬೇಕು ಅಂತ ನಮ್ಮ ಮಕ್ಕಳಿಗೆ ಸಂಘದ ಪರವಾಗಿ, ಅಧ್ಯಕ್ಷರ ಪರವಾಗಿ, ಎಲ್ಲರ ಪರವಾಗಿ ನಾನು ಪೋಷಕರಲ್ಲಿ ಮತ್ತು ಮಕ್ಕಳಲ್ಲಿ ವಿನಂತಿ ಮಾಡ್ತೀನಿ.
ರಾಜ್ಯದಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಜನಸಂಖ್ಯೆಯನ್ನ ಹೊಂದಿ ಇಡೀ ಜನಾಂಗವೇ ಕ್ಷೀಣಿಸುತ್ತಿರುವ ಶಿಳ್ಳೆಕ್ಯಾತ ಜನಾಂಗವು ತಾಲೂಕಿನಲ್ಲಿ ಸವಲತ್ತುಗಳಿಂದ ವಂಚಿತವಾಗಿವೆ. ಕಂದಾಯ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದಾಗಿ ನುಗ್ಗೇಹಳ್ಳಿ ಹೋಬಳಿಯ ಹೆಬ್ಬಳಲು ದಾಖಲೆಯ ಲಕ್ಷ್ಮೀಪುರ ಗ್ರಾಮದಲ್ಲಿರುವ ಶಿಳ್ಳೆಕ್ಯಾತ ಜನಾಂಗಕ್ಕೆ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಸಿಗದೆ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ನುಗ್ಗೇಹಳ್ಳಿ ಹೋಬಳಿಯ ಹೆಬ್ಬಳಲು ದಾಖಲೆ ಲಕ್ಷ್ಮೀಪುರ, ಮುದ್ದನಹಳ್ಳಿ, ತಾವರೆಕೆರೆ, ದ್ಯಾವಲಾಪುರ, ಜಂಬೂರು, ಅಕ್ಕನಹಳ್ಳಿ ಕ್ರಾಸ್ ಗ್ರಾಮಗಳಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಕುಟುಂಬಗಳು ವಾಸಿಸುತ್ತಿದ್ದಾರೆ. ಆದರೆ ತಹಶೀಲ್ದಾರ್ ಕಚೇರಿ ಹಾಗೂ ಹೋಬಳಿ ಕಂದಾಯ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕಳೆದ 4 ವರ್ಷಗಳಿಂದ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಸಿಗದೆ ಈ ಜನಾಂಗದ ಮಕ್ಕಳಿಗೆ ಶೈಕ್ಷಣಿಕವಾಗಿ ತುಂಬಾ ತೊಂದರೆಯಾಗುತ್ತಿದೆ. ಸರ್ಕಾರದಿಂದ ಯಾವುದೇ ಸವಲತ್ತುಗಳನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಜೊತೆಗೆ ಜನಾಂಗದ ಜನರಿಗೆ ಸರ್ಕಾರದಿಂದ ಸಿಗುವಂತಹ ಉಚಿತ ಕೊಳವೆ ಬಾವಿ, ಸಬ್ಸಿಡಿ ಸಾಲ ಸೇರಿದಂತೆ ಯಾವುದೇ ಸೌಲಭ್ಯಗಳು ಸಿಗದೆ ವಂಚಿತರಾಗಿದ್ದಾರೆ. ಹೋಬಳಿಯ ಉಪತಹಶೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿಗಳ ಲೋಪದಿಂದ ಈ ಜನಾಂಗಕ್ಕೆ ಹೆಚ್ಚಿನ ಅನ್ಯಾಯವಾಗುತ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ರಾಮಚಂದ್ರು ಆರೋಪಿಸಿದರು. 2021-22ನೇ ಸಾಲಿನವರೆಗೂ ಶೀಳೆ ಖ್ಯಾತ ಜನಾಂಗದವರಿಗೆ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರವನ್ನು ಹೋಬಳಿ ಕಂದಾಯ ಇಲಾಖೆಯಲ್ಲಿ ನೀಡಲಾಗಿದೆ. ಆದರೆ ಇತ್ತೀಚಿನ ಕಳೆದ 3 ವರ್ಷಗಳಿಂದ ಪ್ರಮಾಣ ಪತ್ರ ನೀಡುತ್ತಿಲ್ಲ. ಇದರಿಂದ ಶೈಕ್ಷಣಿಕವಾಗಿ ಮಕ್ಕಳಿಗೆ ಮತ್ತು ಜನಾಂಗದ ಜನರಿಗೆ ಅನ್ಯಾಯವಾಗುತ್ತಿದೆ. ತಾಲೂಕಿನ ಬಾಗೂರು, ಹಿರಿಸಾವೆ, ಕಸ್ಬಾ, ದಂಡಿಗನಹಳ್ಳಿ ಹೋಬಳಿಗಳಲ್ಲಿ ಶೀಳೆ ಖ್ಯಾತ ಜನಾಂಗದವರಿಗೆ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರವನ್ನು ನೀಡುತ್ತಿದ್ದು, ಆದರೆ ನುಗ್ಗೇಹಳ್ಳಿ ಹೋಬಳಿಯಲ್ಲಿ ಮಾತ್ರ ಏಕೆ ನೀಡುತ್ತಿಲ್ಲ ಎಂದು ಅಧಿಕಾರಿಗಳಿಗೆ ಏಕೆಷ್ಟು ಅಸಡ್ಡೆ ತೋರುತ್ತಿದ್ದಾರೆ. ಹತ್ತಾರು ಬಾರಿ ತಾಲೂಕು ಕಚೇರಿ ಸೇರಿದಂತೆ ಹೋಬಳಿ ಕಂದಾಯ ಇಲಾಖೆಗೆ ಮನವಿ ನೀಡಿದ್ದರೂ ಏನೂ ಪ್ರಯೋಜನವಾಗಿಲ್ಲವೆಂದು ಜನಾಂಗದ ಮಂದಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಎಸ್ಎಸ್ಎಲ್ಸಿ ನಂತರ ಜನಾಂಗದ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗಲು ಅಡ್ಡಿಯಾಗುತ್ತಿರುವ ಈ ಸಮಸ್ಯೆ ಹೋಬಳಿ ವ್ಯಾಪ್ತಿಯಲ್ಲಿನ ಶೀಳೆಖ್ಯಾತ ಜನಾಂಗದ ಮಕ್ಕಳನ್ನ ಓದಿನಿಂದ ವಂಚಿತರಾಗುತ್ತಿದ್ದಾರೆ. ಜೊತೆಗೆ ಜನಾಂಗದ ಜನರಿಗೆ ಸರ್ಕಾರದ ಯಾವುದೇ ಸೌಲಭ್ಯಗಳು ಸಿಗುತ್ತಿಲ್ಲ. ಇದನ್ನು ಸರಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟದ ಹಾದಿಯನ್ನ ತುಳಿಯಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಇದರೊಂದಿಗೆ ಜನಾಂಗ ವಾಸಿಸುವ ಲಕ್ಷ್ಮೀಪುರ ಗ್ರಾಮಕ್ಕೆ ಹೆಬ್ಬಳಲು ಹಾಗೂ ಕಾರೇಕೆರೆ ಗ್ರಾಮಗಳನ್ನು ಸಂಪರ್ಕಿಸುವ ರಸ್ತೆಗಳನ್ನು ಅಭಿವೃದ್ಧಿಪಡಿಸುವಂತೆ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರೂ ಏನೂ ಪ್ರಯೋಜನವಾಗಿಲ್ಲ. ಜೊತೆಗೆ ಪ್ರತಿದಿನ ಮಣ್ಣಿನ ರಸ್ತೆಯಲ್ಲಿ ಶಾಲಾ ಮಕ್ಕಳು ಶಾಲೆಗಳಿಗೆ ತೆರಳಬೇಕಾಗಿದೆ. ಮಳೆ ಬಂದರೆ ಶಾಲಾ ಮಕ್ಕಳು ಹೋಗುವುದೇ ಕಷ್ಟಕರವಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಶಾಸಕರು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನಹರಿಸಿ ರಸ್ತೆ ನಿರ್ಮಾಣಕ್ಕೆ ಆದ್ಯತೆ ನೀಡುವಂತೆ ಗ್ರಾಮಸ್ಥರು ಮನವಿ ಮಾಡಿದರು.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ನರಸಿಂಹಯ್ಯ, ರಂಗಯ್ಯ, ನಂಜುಂಡಯ್ಯ, ಶಿವಯ್ಯ, ರಂಗಪ್ಪ, ತಮ್ಮಯ್ಯ, ಮಲ್ಲೇಶ್, ದೇವರಾಜ್, ಅರುಣ್, ವೆಂಕಟೇಶ್, ಮಂಜುನಾಥ್ ಸೇರಿದಂತೆ ಬುಡಕಟ್ಟು ಜನಾಂಗದ ಜನರು ಮತ್ತು ವಿದ್ಯಾರ್ಥಿಗಳು ಇದ್ದರು.
ತಿಂದವೆ ಮಾಂಗಿನ ಗೊಂಬೆ ಹಾಕ್ಸ್ಕೊಂಡು ಹೋತವು. ಆಮೇಲೆ ಕುತ್ತದ ಅಂದವಿ ಹಸಿ ಹೋತವು. ಆಮೇಲೆ ಸುಮಾರು ದಿವಸದಿಂದ ಇದು ಹೋತವು. ಆಮೇಲೆ ಅದು ಅಂತ ಆಮೇಲೆ ಕಾದು ಸೌಲಭ್ಯ ನಾಯಿ.
ಆಮೇಲೆ ನಾವೆಲ್ಲ ಸೇರಿ ಸುಮಾರಾಗಿ ಒಂದು
100 ವರ್ಷ ಆಗಿದೆ.
100 ವರ್ಷ ಆಗೈತೆ. ನಮಗೆ ಯಾವ ಸೌಲಭ್ಯ ಇಲ್ಲ, ಯಾವುದೂ ಇಲ್ಲ. ಯಾವ ಸರ್ಕಾರಕ್ಕೆ ಹೋದರೂ ನಮಗೇನೂ ಇಲ್ಲ. ನಾವು ಹಿಂದುಳಿದ ಜನ. ನಾವು ದಯವಿಟ್ಟು ನಮಗೆ ನೀವೆಲ್ಲ ಸೇರಿ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಸ್ವಾಮಿ, ಅಷ್ಟೇ.
ಬೇಗ.
ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಳಿ ಹೋಬಳಿಯಲ್ಲಿ ಲಕ್ಷ್ಮೀಪುರ ದಾಖಲೆ ಮತ್ತೆ ಹಲವಾರು ಗ್ರಾಮಗಳಿದ್ದು ಇಲ್ಲಿ ಎಲ್ಲರಿಗೂ ನಾನಾ ರೀತಿ ತೊಂದರೆ ಆಗ್ತಾ ಇದೆ.
ಎಲ್ಲಿ.
ತಡ ತಡ.
ಏನಂದ್ರೆ 3 ತಲೆಮಾರಿಂದ ಸುಮಾರು 100-120 ವರ್ಷದಿಂದ ಶಿಲೆಖಾತ ಅಂತ ಕೊಟ್ಕೊಂಬಂದು ಈಗ ಕೊಡ್ತಾ ಇಲ್ಲ, ಸಮಸ್ಯೆ ಆಗಿದೆ ಎಲ್ಲರಿಗೂ. ಯಾರೇ ಎಜುಕೇಶನ್ ಮಾಡಲಿ ನಮ್ಮ ಗ್ರಾಮಗಳಲ್ಲಿ 10ನೇ ತರಗತಿ ಮೇಲೆ ಯಾರೂ ಮೇಲೆ ಓದಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಈ ಜಾತಿ ಸಮಸ್ಯೆಯಿಂದಾಗಿ ನಾವು ಸುಮಾರು ಸತಿ ಹೋರಾಟ ಮಾಡಿದ್ದೀವಿ. MLAಗೂ ವಿಷಯ ತಿಳಿಸಿದೀವಿ, ತಹಶೀಲ್ದಾರ್ಗೂ ವಿಷಯ ತಿಳಿಸಿದೀವಿ, RIಗೂ ವಿಷಯ ತಿಳಿಸಿದೀವಿ, ಮತ್ತೆ DT ಮೇಡಮ್ಗೂ ತಿಳಿಸಿದೀವಿ. ಅವ್ರೇನಂತಾರೆ, ನೀವು ತಹಶೀಲ್ದಾರ್ ಹತ್ರ ಮಾತಾಡಿ ಅಂತ ಅಲ್ಲಿ ಕಳಿಸ್ತಾರೆ. ಪುನಃ ಅವ್ರೇನಂತಾರೆ, RIಗೆ ಹೇಳಿದೀವಿ ಹೋಗಿ ಅಂತಾರೆ. ಇದೇ ರೀತಿ ನಮಗೆ ಸುಮಾರು ಒಂದು ವರ್ಷದಿಂದ ಅಲ್ದಾಡಿಸ್ತಾ ಇದ್ದಾರೆ ಹೊರತು ಯಾವುದೇ ಕೂಡ ಮಾಡ್ಕೊಡ್ತಾ ಇಲ್ಲ. ಹಿಂಗಾಗಿ ಈಗ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಇವರು ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ನಾವು ಮೇಲ್ಮಟ್ಟದಲ್ಲಿ ಉಗ್ರ ಹೋರಾಟವನ್ನ ಮಾಡಿ ತೀವ್ರ ಖಂಡನೆಯನ್ನು ಮಾಡ್ಬೇಕಾಗುತ್ತೆ ಅಂತ ವಿನಂತಿಸಿಕೊಳ್ಳುತ್ತೇನೆ.
ಲಕ್ಷ್ಮೀಪುರ ನಾವಿಲ್ಲಿ ಸುಮಾರು ಒಂದು 100 ವರ್ಷದಿಂದಲೂ ವಾಸವಾಗಿದ್ದೀವಿ. ಹಿಂದೆ ನಮ್ಮ ಮಕ್ಕಳು ನಾವೆಲ್ಲ ಇಲ್ಲಿಗಾಗಲೇ ವರಪ್ರಸಾದ್ ರೆಡ್ಡಿ ಇದ್ದಾಗಲೂ ಕೂಡ ನಮಗೆ ಶಿಳ್ಳೆ ಕೇತಾಸು ಅಂತ ಹೇಳಿ ನಮಗೆಲ್ಲ ನಮ್ಮ ಮಕ್ಕಳಿಗೆ, ನಮಗೆ, ನಮ್ಮ ಅಣ್ಣದಿರಿಗೆ ಎಲ್ಲರಿಗೂ ನಮಗೆ ಮಾಮೂಲಿ ನಮಗೆ ಜಾತಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ವರ್ಷದಿಂದ ನಮಗೆ ಅದನ್ನು ಕೇಳಕ್ಕೆ ಹೋದ್ರೆ ನಿಮಗೆ ಅದು ಕೊಡೋಕೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಕೊಡ್ತಾ ಇಲ್ಲ. ನಮ್ಮ ಮಕ್ಕಳುಗಳಿಗೆ ಯಾವ ಸವಲತ್ತು ಸಿಗ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ಇಲ್ಲಿಂದ ಸ್ಕೂಲ್ಗೆ ಹೋದ್ರು ಕೂಡ 1 ರೂಪಾಯಿಂದ ಏನೂ ಸಿಗ್ತಾ ಇಲ್ಲ. ನಾವು ಹೋಗಿ ನಮ್ಮ RIಗಾಗ್ಬೋದು, ಸೆಕ್ರೆಟ್ರಿಗೆ ಆಗ್ಬೋದು, ತಹಶೀಲ್ದಾರ್ಗಾಗ್ಬೋದು, ಹೋಗಿ ನಾವು ಮನವಿ ಮಾಡಿ ಕೇಳಿದ್ರೆ ನಮ್ಗೆ ಹತ್ತಿರಕ್ಕೆ ಕೂಡಕ್ಕಲ್ಲ ಸರ್ ಅವರು. ಇಲ್ಲ ನಿಮಗೆ ಮಾಡೋಕ್ಕೆ ಬರೋದಿಲ್ಲ, ಹಾಗೆ ಹೀಗೆ ಅಂತ ಜಾತಿಗೆ ಅಂತ ಹೇಳ್ಬಿಟ್ಟು ನಮಗೆ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇವಾಗ ನಮಗೆ ಕೊಡ್ತಾ ಇಲ್ಲ. ಅದೇ ನಮ್ಮ ಶ್ರವಣ ಬೆಳಗೊಳ ಹೋಬಳಿಗೆ ನಮ್ಮರೇ ಇದ್ದಾರೆ, ನಾವೆಲ್ಲ ಸಂಬಂಧ ನಾವು ಅಲ್ಲಿ ಕೊಟ್ಟವ್ರೆ. ಇಲ್ಲಿ ಬೈರಾಪುರಕ್ಕೂ ಸಹ ಕೊಟ್ಟಿದ್ದಾರೆ, ಕೋಡಹಳ್ಳಿ ಸಹ ಅಲ್ಲೂ ಬೋರ್ಡ್ ಹಾಕೊಂಡು ಅಲ್ಲೂ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಲಕ್ಷ್ಮೀಪುರಕ್ಕೂ ಕೂಡ ಇವಾಗಿನ್ನೂ ಕೂಡ 2 ವರ್ಷದಲ್ಲಿ ನಮ್ಮ ಲೋಕೇಶ್ ಸರ್ ಇದ್ದಾಗಲೂ ಸಹ ನಮಗೆ ಕೊಟ್ಟಿದ್ದಾರೆ. ಇವಾಗ ಏನೂ ನಮಗೆ ಸವಲತ್ತು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಹೋರಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಮಕ್ಕಳಿಗೆಲ್ಲ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ, ನಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ಬೇಕಂತ ಹೇಳಿ ನಮ್ಮ ಮಹಾಭಾನ ನಮ್ಮ ಮಕ್ಕಳಿಗೆ ಇಲ್ಲಿಂದ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು 2 ಕಿಲೋಮೀಟ್ರ್ ದೂರ ಆಗುತ್ತೆ.
ಹೇಳಿ.
ಮಳೆ ಅಂದರೆ ಸೈಕಲಲ್ಲಿ ನಮ್ಮ ಮಕ್ಕಳು ಕಳಿಸ್ಬೇಕಾದ್ರೆ ಬಿದ್ದು ಬಗಡ ಮಾಡ್ಕೊಂಡು ಬರೀ ಎಲ್ಲ ಒಂದು ಕಡೆಯಿಂದ ಬಟ್ಟೆ ಮತ್ತು ಬ್ಯಾಗ್ ಎಲ್ಲ ಬಗಡ ಮಾಡ್ಕೊಂಡು ಬರ್ತಿದ್ದಾರೆ. ನಮ್ಮ MLAರ್ಗೆಲ್ಲ ಇಲ್ಲಿಗಾಗಲೇ 10-15 ವರ್ಷದಿಂದಲೂ ಕೇಳ್ಕೊತಾ ಇದ್ದೀವಿ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಮಾಡ್ತಾ ಇಲ್ಲ. ದಯವಿಟ್ಟು ಅದನ್ನು ಸಹ ಮಾಡ್ಕೊಡ್ಬೇಕಂತ ಹೇಳಿ ನಾವು ಸಹ आमचे पिल्ली सुमार एक तीनदा पिल्ली ಐತಾ, ಹೆಬ್ಬಾಳ ಇಸ್ಕೂಲ್ ಜಾತಾ ಐತಾ, आम्हाला काही रोड नाही, आम्हाला जाती सर्टिफिकेट आमच्या पिल्लीला दिता नाही.
ಹ್ಞೂ.
आम्ही सरकारला जांद आम्हाला आमचं गोट कोण बी ऐकला नाही.
ಆಯ್ತಾ?
तर तुम्ही दयविಟ್ಟು आमच्या पिल्लीला जाती सर्टिफिकेट दिवा बोलून मी ಬೇಡ್ಕೊತ ಸ್ವಾಮಿ.
ಏನಿವತ್ತು ಚಂದ್ರಾಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಹೆಬ್ಬಾಳ್ ದಾಖಲೆ ಲಕ್ಷ್ಮೀಪುರ ಗ್ರಾಮದಲ್ಲಿ ಹಿಂದಿಂದ ಅಂದರೆ ಸುಮಾರು 100-120 ವರ್ಷಗಳಿಂದ ಈ ಶಿಳ್ಳೆಕೆತ್ತ ಅಂತ ಜಾತಿ ಜನಾಂಗದವರು ಇಲ್ಲಿ ವಾಸ ಇದ್ರು. ಅದನ್ನ ಹಿಂದೆ ಇವರು ಎರಡು ಕಸಬು ಮಾಡ್ತಾ ಇದ್ರು. ಒಂದು ಗೊಂಬೆನೂ ಆಡಿಸ್ತಾ ಇದ್ರು, ಇನ್ನೊಂದು ಕಡೆ ಬುಡ್ಬುಡಿಕೆನೂ ಸಹ ಜೀವನ ಹೊಟ್ಟೆ ಜೀವನಕ್ಕೋಸ್ಕರ ಹಿಂದೆಲ್ಲ ಬಳಸ್ತಾನೆ ಇರೋದ್ರಿಂದ ಹೊಟ್ಟೆ ಜೀವನಕ್ಕೋಸ್ಕರ ಹಳ್ಳಿಹಳ್ಳಿಗೆ ಹೋಗಿ ಬುಡ್ಬುಡಿಕೆ ಆಡಿಸ್ತಾ ಇದ್ರು. ಮತ್ತೆ ನೈಟ್ ಟೈಮ್ಗೆ ಹೋಗಿ ಗೊಂಬೆ ಆಡಿಸಿ ಊರೂರಿಗೆ ಹೋಗಿ ಜೀವನ ಮಾಡ್ತಾ ಇದ್ರು. ಅಂತ ಟೈಮ್ನಲ್ಲಿ ಹಿಂದಿದ್ದಂಥ ವರಪ್ರಸಾದ್ ರೆಡ್ಡಿ ಇರ್ಬೋದು, ನಾಗರಾಜ್ ಸಾಹೇಬ್ ಇರ್ಬೋದು, ಆಮೇಲೆ ಅದಾದ್ಮೇಲೆ ಶಿವಕುಮಾರ್ ಇರ್ಬೋದು, ಇಂತಿಂಥ ಸಾಹೇಬ್ರುಗಳಲ್ಲಿ ಬಂದಂಥ ಟೈಮ್ನಲ್ಲೂ ಇವ್ರಿಗೆ ಯಾವುದೇ ಥರ ತೊಂದರೆ ಕೊಡ್ದಂಗೆ ಇವರಿಗೆ ಶಿಳ್ಳೆಖ್ಯಾತ ಅಂತ ಸರ್ಟಿಫಿಕೇಟ್ ಕೊಟ್ಕೊಂಡು ಇವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ್ಲಿ ಇವ್ರಿಗೆ ಇನ್ಕಮ್ ಕೊಟ್ಕೊಂಡು ಇವ್ರಿಗೆ ಏನಾದ್ರೂ ಮುಂದೆ ಅನುಕೂಲ ಆಗ್ಬೇಕು ಸರ್ಕಾರದಿಂದ ಅಂತ ಇದ್ದಂಥ ಅಧಿಕಾರಿಗಳು ಇವ್ರ ಬಗ್ಗೆ ಕಣ್ಣ ತೋರಿಸಿ ಇವ್ರಿಗೆ ಕೆಲಸ ಮಾಡಿಕೊಡ್ತಾ ಇದ್ರು. ಆದ್ರೆ ಈಗಿರೋಂತಹ ಅಧಿಕಾರಿಗಳು ತಹಸೀಲ್ದಾರ್ ಲೆವೆಲಲ್ಲಿ ಇವ್ರಿಗೆ ಹೋಗಿ ನೀವು RI ಮತ್ತೆ DT ಲೆವೆಲಲ್ಲಿ ನೀವು ವರದಿ ಹಾಕ್ಸಮಲ್ಲಿ ನಾವು ನಿಮಗೆ ಶಿಳ್ಳೆಖ್ಯಾತ ಅಂತೆಲ್ಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಇವರು ಈಗಿರೋಂಥ RI Latesh ಮತ್ತು ಈಗಿರೋ ಅಂತ DT ಅವರು ಪೂರ್ಣಿಮಾ ಅವರು ಇವ್ರು ಏನ್ ದುರುದ್ದೇಶ ಇಟ್ಕೊಂಡಿದ್ದಾರೆ ಈ ಜಾತಿ ಜನಾಂಗದ ಮೇಲೆ ಗೊತ್ತಿಲ್ಲ ನಮಗೆ. ಇವ್ರಿಗೆ ಎಷ್ಟೇ ಸಲ ಕೇಳ್ಕೆತ್ತಿದ್ರು ಇವ್ರಿಗೆ ನಮ್ಮ MP ಅವರು ಸಹ ಇವರಿಗೆ ಫೋನ್ ಮುಖಾಂತರ ಹೇಳಿ ನೀವು ಅವರಿಗೆ ಶಿಳ್ಳೆಖ್ಯಾತ ಅಂತ ಒಂದು ನೀವು ಇದಾಗಿ ವರದಿ ಹಾಕಿ ಅಂತ ಹೇಳಿದ್ದಾರೆ. ಮತ್ತೆ ಮಾಜಿ MLC Gopalaswamy ಸಹ ಹೇಳಿದ್ದಾರೆ. ಈಗ ಹಾಲಿರೋಂಥ ನಮ್ಮ MLA ಸಾಹೇಬರು ಸಹ ಇವರಿಗೆ ಶಿಳ್ಳೆಖ್ಯಾತ ಅಂತ ಈಗ ಒಂದು ಸರ್ಟಿಫಿಕೇಟ್ ಕೊಡಿ ಅಂತ ಹೇಳ್ತಾ ಇದ್ರು ಸಹ ಇವ್ರು ಯಾವುದೇ ರಾಜಕಾರಣಿಗಳು ಆ ಗಮನ ಕೊಡ್ದಂಗೆ, ಇವರು ರಾಜಕಾರಣಿಗಳು ಹೇಳಿದ್ರು ಸಹ ಗಮನ ಕೊಡ್ದಂಗೆ, ಮತ್ತೆ ಸಂಘಟನೆ ಹೇಳಿದ್ರು ಸಹ ಗಮನ ಕೊಡ್ದಂಗೆ ಈ ಜಾತಿ ಜನಾಂಗಕ್ಕೆ ಮಾತ್ರ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಇವ್ರು ಯಾವ ಉದ್ದೇಶ ಇಟ್ಕೊಂಡು ತೊಂದರೆ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಇವ್ರೇನಾದ್ರು ಇದೇ ರೀತಿ ಮುಂದೆ ತೊಂದರೆ ಕೊಡ್ತಾ ಇದ್ದೇ ಆದ್ರೆ ಇವ್ರ ಮೇಲೆ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ಈಗ ನುಗ್ಗೇಹಳ್ಳಿ ಏನು ಹೋಬ್ಳಿ ಮಾಡ್ತಾರೆ ಕಂದಾಯ ಅಧಿಕಾರಿಗಳು ಮಾತ್ರ ತೊಂದರೆ ಕೊಡ್ತಾ ಇದ್ದಾರೆ. ಇನ್ನು ಶ್ರವಣಬೆಳಗೊಳ ಹೋದ್ರೆ ಯಾವುದೇ ತರದ ಸರ್ಟಿಫಿಕೇಟ್ ಅನ್ನ ಶಿಳ್ಳೆಖ್ಯಾತ ಕೊಡ್ತಾ ಇದ್ದಾರೆ. ಇನ್ನು ಅದೇ ದಂಡಿನಲ್ಲಿ ಹೋಬ್ಳಿಗೂ ಸಹ ಹೋದ್ರು ಅಲ್ಲೂ ಸಹ ಶಿಳ್ಳೆಖ್ಯಾತ ಅಂತ ಕೊಡ್ತಿದ್ದಾರೆ. ಬಾಗು ಹೋಬ್ಳಿಗೆ ಹೋದ್ರು ಸಹ ಅಲ್ಲೂ ಶಿಳ್ಳೆಖ್ಯಾತ ಅಂತ ಕೊಡ್ತಾ ಇದ್ದಾರೆ. ಆಮೇಲೆ ಅಲ್ಲಿಂದ ಹೋದ್ರೆ ಕಸ್ಬಾಗೋರು ಸಹ ಕಸ್ಬಾದಲ್ಲೂ ಸಹ ಅಲ್ಲಿಂದಲೇ ಶಿಳ್ಳೆಖ್ಯಾತ ಅಂತ ಕೊಡ್ತಿದ್ದಾರೆ. ಇವ್ರ ಜಾತಿ ಜನಾಂಗ ಎಲ್ಲೆಲ್ಲಿದೆ ಅಲ್ಲೆಲ್ಲರೂ ಶಿಳ್ಳೆಖ್ಯಾತ ಅಂತ ಕೊಡ್ತಾ ಇದ್ ಬಿಟ್ರೆ, ಆದ್ರೆ ನಮ್ಮ ಚಂದ್ರಾಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಮಾತ್ರ ಕಂದಾಯ ಅಧಿಕಾರಿಗಳು ಮಾತ್ರ ಇವ್ರು ಶಿಳ್ಳೆಖ್ಯಾತ ಅಂತ ಕೊಡ್ತಾ ಇಲ್ಲ.
ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ತಮ್ಮ ಬಾಲ್ಯದ ಗೆಳೆಯ ಎನ್ಆರ್ ಶಿವಕುಮಾರ್ ಅವರಿಗೆ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಅಭಿನಂದಿಸಿ ಶುಭಾಶಯಗಳನ್ನು ಕೋರಿದರು.
ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ವಿಠಲ್ ಕುಮಾರ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ಕಾರಣ ಆ ಹುದ್ದೆಗೆ ಆಯ್ಕೆ ಬಯಸಿದ್ದ ನುಗ್ಗೇಹಳ್ಳಿ ಗ್ರಾಮದ 3ನೇ ಬ್ಲಾಕ್ನ ಜೆಡಿಎಸ್ ಸದಸ್ಯರಾದ ಎನ್ಆರ್ ಶಿವಕುಮಾರ್ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಇದಕ್ಕೆ ಸಹಕರಿಸಿದ ಕ್ಷೇತ್ರದ ಶಾಸಕರನ್ನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನೂತನ ಅಧ್ಯಕ್ಷರಾದ ಎನ್ಆರ್ ಶಿವಕುಮಾರ್ ಅವರು ಗೌರವ ಸಮರ್ಪಿಸಿ ಕೃತಜ್ಞತೆಯನ್ನು ಸಲ್ಲಿಸಿದರು. ಈ ವೇಳೆ ನೂತನ ಅಧ್ಯಕ್ಷರನ್ನ ಶಾಸಕ ಸಿಎನ್ ಬಾಲಕೃಷ್ಣರವರು ಅಭಿನಂದಿಸಿ, ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ತಮಗೆ ಸಿಕ್ಕಿರುವ ಅವಕಾಶದಲ್ಲಿ ಎಷ್ಟು ಸದುಪಯೋಗ ಪಡಿಸಿಕೊಂಡಿದ್ದೇವೆ, ಮತ ನೀಡಿದ ಜನರಿಗೆ ಏನು ಮಾಡಿದ್ದೇವೆ ಎಂಬುದು ಮುಖ್ಯ. ಸ್ವಚ್ಛತೆ, ಕುಡಿಯುವ ನೀರಿಗೆ ಆದ್ಯತೆ ನೀಡಬೇಕು, ಕಸ ವಿಂಗಡಣೆಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ನುಗ್ಗೇಹಳ್ಳಿ ತಿಪಟೂರು ರಸ್ತೆಯಲ್ಲಿನ ಅಕ್ಕಪಕ್ಕದ ಕಸ ಸುರಿಯುತ್ತಿರುವುದು ಕಂಡುಬಂದಿದೆ. ಕೆರೆ ಪಕ್ಕದಲ್ಲಿ ಕಸವನ್ನು ಬಿಸಾಡಲಾಗುತ್ತಿದೆ. ಇದಕ್ಕೆ ಕಡಿವಾಣ ಹಾಕುವುದು ಮೊದಲ ಆದ್ಯತೆಯಾಗಿ ಕೆಲಸವನ್ನ ನಿರ್ವಹಿಸಬೇಕು. ಕಸವನ್ನು ಸಂಗ್ರಹಿಸಿ ಬೇರ್ಪಡಿಸುವ ಕೆಲಸದೊಂದಿಗೆ ಹೋಬಳಿಯ ಹೂವಿನಹಳ್ಳಿ ಬಳಿ ಇರುವ ಕಸದ ಗೋದಾಮಿನಲ್ಲಿ ಕಸವನ್ನು ಬೇರ್ಪಡಿಸಿ ಶೇಖರಿಸಿರುವ ಕೆಲಸವಾಗಬೇಕೆಂದರು. ಈ ವೇಳೆ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ಎನ್ಕೆ ಜಗದೀಶ್, ವಿಠಲ್ ಕುಮಾರ್, ಮೊಹಮ್ಮದ್ ಜಾವೇದ್, ಸದಸ್ಯರುಗಳಾದ ನಟರಾಜ್, ಹರೀಶ್, ಹೊನ್ನೇಗೌಡ, ಮಂಜುನಾಥ್, ಯಲ್ಲಪ್ಪ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷ ಬಿಸಿ ದೊರೆಸ್ವಾಮಿ ಸೇರಿ ಇತರರು ಇದ್ದರು.
ನಾನು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ. ನಾವು ಎಷ್ಟು ದಿವಸ ಎಷ್ಟು ವರ್ಷ ಸೇವೆ ಸಲ್ಲಿಸ್ತಿದ್ದೀವಿ ಅನ್ನೋದಕ್ಕಿಂತ ಆ ಒಂದು ವ್ಯಾಪ್ತಿನಲ್ಲಿ ಸ್ವಚ್ಛತೆ, ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಹೆಚ್ಚಿನ ನಿಗಾ ವಹಿಸಬೇಕು. ಈಗಾಗಲೇ ಅದನ್ನು ನಾನು ಕಿವಿ ಮಾತು ಕೂಡ ಹೇಳಿದ್ದೀನಿ. ಇವತ್ತು ನಮ್ಮ ಶ್ರವಣಬೆಳಗೊಳ ಗ್ರಾಮ ಪಂಚಾಯತಿನಲ್ಲಿ ಕಸ ವಿಲೇವಾರಿದ ನಮ್ಮ ಪುರಸಭೆಯಲ್ಲಿ ಅನುಮತಿ ನೀಡಿ ಇವತ್ತು ಅಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಿದ್ದೀವಿ. ಅಲ್ಲಿ ಸಗ್ರಿಗೇಷನ್ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ನೀವು ಪ್ರಮುಖ ಹೆಜ್ಜೆಯನ್ನು ತಗೋಬೇಕು ಶಿವು. ಅದರಿಂದ ದಯಮಾಡಿ, ಏಕೆಂದರೆ ಆ ನಮ್ಮ ನುಗ್ಗೇಹಳ್ಳಿಯಿಂದ ತಿಪಟೂರ್ಗೆ ಹೋಗ್ತಕ್ಕಂಥ ಎಡಭಾಗದಲ್ಲಿ ಎಲ್ಲ ಕಸನ ಸಂಗ್ರಹಿಸಿ ಆಮೇಲೆ ಕೆರೆ ಪಕ್ಕದಲ್ಲಿ ಸಂಗ್ರಹ ಬಿಸಾಕುವಂಥ ವ್ಯವಸ್ಥೆ ಆಗ್ತಾಯಿದೆ. ದಯಮಾಡಿ ಮೊದಲನೇ ಆದ್ಯತೆನ ನೀವು ಸ್ವಚ್ಛ ಬೇರೆದೆಲ್ಲ ಮಾಡ್ತಿದ್ದೀರಿ, ಲೈಟಿನ ತೊಂದರೆ ಇಲ್ಲ, ಕುಡಿಯೋ ನೀರಿನ ತೊಂದರೆ ಇಲ್ಲ, ಬೇರೆ ಪಂಚಾಯತ್, ಬಟ್ ಕಸ ವಿಲೇವಾರಿ ಬಗ್ಗೆ ಒಂದು ಸ್ವಲ್ಪ, ಏಕೆಂದರೆ ಸರ್ಕಾರ ಅದಕ್ಕೆ ಹೆಚ್ಚಿನ ಅನುದಾನ ಕೊಡ್ತಾ ಇಲ್ಲ, ನನಗೂ ಕೂಡ ಗೊತ್ತಿರೋವಂಥ ವಿಚಾರ. ಆದರೆ ನಮ್ಮ ಇತಿಮಿತಿನಲ್ಲೇ ನಾವು ಸ್ವಚ್ಛ, ಏಕೆಂದರೆ ಹೋಬ್ಳಿ ಹೆಡ್ ಕ್ವಾರ್ಟರ್, ಏಕೆಂದರೆ ಹೋಬ್ಳಿ ಹೆಡ್ ಕ್ವಾರ್ಟರ್ ಇರೋದ್ರಿಂದ ನೀವು ಅದನ್ನು ಏನು ನಮ್ಮ ಹೂನಹಳ್ಳಿ ಹತ್ರ ಕಸ ವಿಲೇವಾರಿಗೆ ಸಂಬಂಧಪಟ್ಟಂಥ ಒಂದು ಗೋದಾಮನ್ನ ನಿರ್ಮಾಣ ಮಾಡಿದ್ದೀವಿ. ಅಲ್ಲಿಗೆ ತೆಗೆದುಕೊಂಡೋಗಿ ಹಸಿ ಕಸ, ಒಣ ಕಸ ಮತ್ತು ಈ ಪ್ಲಾಸ್ಟಿಕ್ನ ಬೇರ್ಪಡಿಸುವಂಥ ಒಂದು ಕೆಲಸವನ್ನು ಮಾಡಿ ಅದನ್ನು ಬೇರೆ ಕಡೆಗೆ ಸಂಗ್ರಹಿಸಿ ರವಾನೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಶಿವಕುಮಾರ್ ಅವರು ಕೂಡ ಇವತ್ತೇನು ಅಧ್ಯಕ್ಷ ಆಗಿದ್ದಾರೆ, ಅವರ ಅವಧಿನಲ್ಲಿ ಉತ್ತಮವಾದಂಥ ಕೆಲಸ ನುಗ್ಗೇಹಳ್ಳಿ ವ್ಯಾಪ್ತಿನಲ್ಲಿ ಆಗಲಿ ಅಂತ ಶುಭ ಹಾರೈಸ್ತೇನೆ. ನಮಸ್ಕಾರ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಎಲ್ಲೆಡೆ ಹೃದಯಾಘಾತದ ಅವಘಡ ಸಂಭವದ ಹಿನ್ನೆಲೆಯಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸಂಚಾರಿ ಆರೋಗ್ಯ ಚಿಕಿತ್ಸಾ ಬಸ್ನಲ್ಲಿ ಹೃದಯ ಕ್ಯಾನ್ಸರ್ ಸಂಬಂಧಿ ಪರೀಕ್ಷೆಗಳು. ನಾರಾಯಣ ಹೃದಯಾಲಯದಿಂದ ಸುಸಜ್ಜಿತ ಬಸ್ನಲ್ಲಿ ಕೈಗೊಳ್ಳಲಾಗುವ ಪರೀಕ್ಷೆಗಳಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಅವರಿಂದ ಚಾಲನೆ. ನೂರಾರು ಜನರಿಗೆ ಉಚಿತ ತಪಾಸಣೆ. ತಾಲೂಕು ಒಕ್ಕಲಿಗರ ಸಂಘದಿಂದ ತಾಲೂಕಿನ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಪಟ್ಟಣದ ಬಿಜಿಎಸ್ ಸಮುದಾಯ ಭವನದಲ್ಲಿ ಜುಲೈ 20ರಂದು ಆಯೋಜನೆ. ಶ್ರೀ ಶಂಭುನಾಥ ಸ್ವಾಮೀಜಿ ಉಪಸ್ಥಿತಿ. ಜುಲೈ 16ರಂದು ವಿದ್ಯಾರ್ಥಿಗಳಿಗೆ ಸಂಘದ ಕಚೇರಿ ಮಾಹಿತಿ ಒದಗಿಸುವಂತೆ ಮನವಿ ಮಾಡಿದ ಸಂಘದ ಪದಾಧಿಕಾರಿಗಳು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಕೆಲ ಗ್ರಾಮಗಳಲ್ಲಿರುವ ಶೀಳೆಖ್ಯಾತ ಜನಾಂಗದ ಮಂದಿಯನ್ನ ಸರ್ಕಾರದ ಸವಲತ್ತುಗಳಿಂದ ದೂರ. ತಾಲೂಕು ಕಂದಾಯ ಇಲಾಖೆಯಿಂದ ಜನಾಂಗಕ್ಕೆ ಸಿಗದ ಜಾತಿ ಮತ್ತು ಆದಾಯ ಪ್ರಮಾಣದ ಪತ್ರ. ಶೀಘ್ರ ಶೀಳೆಖ್ಯಾತ ಜನಾಂಗ ಸಮಸ್ಯೆ ಬಗೆಹರಿಸುವಲ್ಲಿ ತಾಲೂಕು ಆಡಳಿತ ಮುಂದಾಗಬೇಕೆಂದ ರೈತ ಸಂಘ. ತಾಲೂಕಿನಲ್ಲಿ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಎನ್ಆರ್ ಶಿವಕುಮಾರ್ ಆಯ್ಕೆ. ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರಿಂದ ಅಭಿನಂದನೆ. ಸ್ವಚ್ಛತೆ, ಕುಡಿಯುವ ನೀರಿನ ಜೊತೆಗೆ ಕಸ ವಿಂಗಡಿಸಿ ವೈಜ್ಞಾನಿಕ ವಿಲೇವಾರಿಗೆ ಮುಂದಾಗುವಂತೆ ಸೂಚನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.